ಆರ್ಯವೈಶ್ಯ ಮಹಾಸಭೆಯು 116 ವರ್ಷಗಳಿಂದ ಇನ್ನು ಅಭಿವೃದ್ಧಿ, ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು 20 ಯೋಜನೆಗಳನ್ನು ರೂಪಿಸಿದೆ. ವಿಧವಾ ಯೋಜನೆ, ಆಮೇಲಿಂದ ಅಮರ್ ಜ್ಯೋತಿ ಯೋಜನೆ, ಆಮೇಲಿಂದ ಓದುವಂಥ ಮಕ್ಕಳಿಗೆ ವಿದ್ಯಾರ್ಥಿ ಮಿತ್ರ, ಲ್ಯಾಪ್ಟಾಪ್ ಯೋಜನೆ ಹಾಗೂ ಯಾರಿಗೂ ನಡೆಯತಕ್ಕಂಥವ್ರಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದೆ. ಅದೇ ಥರ ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದೆ. ಕಳೆದ 6 ವರ್ಷಗಳಿಂದ ನಮ್ಮ ಇದರ ಒಂದು ಅಂಗಸಂಸ್ಥೆಯಾದ ವಾಸವಿ ಅಕಾಡೆಮಿಯು ಎಲ್ಲ ಸಮಸ್ತ ನಮ್ಮ ಎಲ್ಲರ ಸಮಾಜದ ಬಂಧುಗಳಿಗೆ IAS, IPS training ಕಾರ್ಯಕ್ರಮನ ಕೊಡಬೇಕು, ಉಚಿತವಾಗಿ ಕೊಡಬೇಕು ಅಂತ ಒಂದು ಯೋಜನೆ ರೂಪಿಸಿಕೊಂಡು ಈ ಯೋಜನೆಯನ್ನು ನಮ್ಮ ವಿಜಯನಗರದಲ್ಲಿ ನಮ್ಮ ಇದರಲ್ಲಿ ಒಂದು ಈ
ಆಸಕ್ತ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಇಲ್ಲಿ ನಡೆಸುವ ಎಲ್ಲಾ ತರಗತಿಗಳು ಸಂಪೂರ್ಣ ಉಚಿತವಾಗಿರುತ್ತೆ. ಯಾವುದೇ ಸಮುದಾಯದ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ನಿಯಮಾನುಸಾರ ಪ್ರವೇಶವನ್ನು ಪಡೆಯಲು ಅವಕಾಶ ಇದೆ. ಪ್ರವೇಶಾಸಕ್ತ ವಿದ್ಯಾರ್ಥಿಗಳು ವಾಸವಿ ಅಕಾಡೆಮಿಯು ನಡೆಸುವ ಸಾಮಾನ್ಯ ಪರೀಕ್ಷೆಯಲ್ಲಿ ಭಾಗವಹಿಸಿ ಉತ್ತೀರ್ಣರಾಗಬೇಕಾಗಿರುತ್ತೆ. ರಾಷ್ಟ್ರ ಮಟ್ಟದಲ್ಲಿ 2-3 ದಶಕಗಳಿಂದ ತರಬೇತಿ ನೀಡುತ್ತಿರುವ ಅನುಭವಿಗಳು, ಪರಿಣಿತರು ಆದ ಶಿಕ್ಷಕ ವೃಂದವನ್ನು ಅಕಾಡೆಮಿ ಹೊಂದಿದೆ. ಹಲವಾರು ಮಾಜಿ ಹಾಗೂ ಹಾಲಿ IAS ಅಧಿಕಾರಿಗಳು ಇಲ್ಲಿನ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿಯನ್ನು ನೀಡುತ್ತಾ ಬಂದಿರುತ್ತಾರೆ. ತರಬೇತಿಯ ಅವಧಿ 6 ತಿಂಗಳು ಮಾತ್ರ. ಈ ಮೇಲಿನ ಎಲ್ಲಾ ಸೌಲಭ್ಯಗಳನ್ನು ಹೊಂದಿರುವ ವಾಸವಿ ಅಕಾಡೆಮಿ ನಡೆಸುವ UPSC ತರಗತಿಗಳಿಗಾಗಿ ಸೇರಬಯಸುವ ವಿದ್ಯಾರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಜೂನ್ 20ರವರೆಗೂ ಅವಕಾಶ ಇದೆ. ಜೂನ್ 20 ಲಾಸ್ಟ್ ಡೇ ಇದೆ. ನೀವು ಆ ಒಂದು ಡೇಟ್ನ ಅವರಿಗೆ ತಿಳಿಸ್ಬೇಕು. ಈ ಒಂದು ಸ್ಕ್ಯಾನರ್ ಇದೆ. ತಾವು ಇದನ್ನ ಇದು ಮಾಡಿಕೊಂಡ್ರೆ ಮಿಕ್ಕ ಒಂದು ಡೀಟೇಲ್ಸ್ ಎಲ್ಲ ಎಲ್ಲ ವಿದ್ಯಾರ್ಥಿಗಳಿಗೂ ಸಿಗೋ ತರ ಆಗುತ್ತೆ. ಜೂನ್ 20. ಕರ್ನಾಟಕ ಆರ್ಯ ವೈಶ್ಯ ಮಹಾಸಭೆ, ನಮ್ಮ ಅಧ್ಯಕ್ಷರು ತಿಳಿ ಹೇಳಿದ ಹಾಗೆ 116 ವರ್ಷಗಳಿಂದ ಆರ್ಯವೈಶ್ಯ ಸಮಾಜಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದೆ. ಕೇವಲ ಸಮಾಜಕ್ಕೆ ಮಾತ್ರ ರೂಪಿಸಿಕೊಂಡು ಏಳಿಗೆ ಸಾಧ್ಯ ಆಗೋದಿಲ್ಲ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ವರ್ಗದ ಜನಗಳಿಗೆ ಸಹಕಾರ ನೀಡಬೇಕು, ಸಹಾಯ ನೀಡಬೇಕು. ನಮ್ಮ ಕೈಯಲ್ಲಾದ ಒಂದು ಏನು ವಿದ್ಯಾಭ್ಯಾಸ ಏನಿದೆ, ಕಷ್ಟ ನೀಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ವಿಜಯನಗರದಲ್ಲಿ ವಾಸವಿ ಯುವಜನ ಸಂಘದ ವತಿಯಿಂದ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯ ಅಂಗಸಂಸ್ಥೆ ಇದು. ಅದರ ಮುಖಾಂತರ ಎಲ್ಲ ಕುಲಬಾಂಧವರು, ಅಂದರೆ ಕೇವಲ ಆರ್ಯವೈಶ್ಯರೇ ಮಾತ್ರ ಅಲ್ಲ, ಎಲ್ಲ ನಾಗರಿಕರು ಪದವೀಧರರು, ಯಾವುದೇ ಪದವಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಉಚಿತವಾಗಿ IAS ಮತ್ತು IPS ಪರೀಕ್ಷೆಗಳನ್ನು ತೆಗೆದುಕೊಳ್ಳೋದಕ್ಕೆ ಅವರಿಗೆ ಉಚಿತವಾಗಿ ತರಬೇತಿ ನೀಡ್ತಾ ಇದ್ದೇವೆ. ಮತ್ತೆ ಅವರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮತ್ತು ಊಟ ಇಷ್ಟೆಲ್ಲ ಉಚಿತವಾಗಿರುತ್ತೆ. ಇದನ್ನ ನಮ್ಮ ಸಮಾಜದಿಂದ ವ್ಯವಸ್ಥೆ ಮಾಡಿದ್ರೂ ಸಾಮಾಜಿಕವಾಗಿ ಎಲ್ಲ ವರ್ಗದ ಜನಗಳಿಗೆ ಉಪಯೋಗ ಆಗಬೇಕು. ನಮ್ಮಲ್ಲಿ IAS, IPS ಅಧಿಕಾರಿಗಳು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಬೆಳಿಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ಮಹಾಸಭೆ ಇದೊಂದು ಬೃಹತ್ ಯೋಜನೆ ಹಮ್ಮಿಕೊಂಡಿದೆ. ಇದಕ್ಕೆ ನಿಮ್ಮ ಒಂದು ಸಹಕಾರ ನಾವು ಕೋರ್ತಾ, ಈ ಒಂದು ಸೇವೆಯನ್ನ ಎಲ್ಲ ಪತ್ರಿಕೆಗಳಲ್ಲೂ ಮಾಧ್ಯಮಗಳಲ್ಲೂ ವಿತರಿಸಿ ಎಲ್ಲ ಪದವೀಧರರಿಗೆ ಇದೊಂದು ಸಹಕಾರ ಆಗಬೇಕು, ಅವರ ಒಂದು ವಿದ್ಯಾಭ್ಯಾಸ ಮುಂದುವರಿಬೇಕು ಅನ್ನೋ ಒಂದು ಉದ್ದೇಶದಿಂದ ಮಹಾಸಭೆ ಈ ಒಂದು ಮಹತ್ವಪೂರ್ಣ ಯೋಜನೆ ಹಮ್ಮಿಕೊಂಡಿದೆ. ಮತ್ತೆ ಇದೇ ಸಂದರ್ಭದಲ್ಲಿ ಈ ಒಂದು ನಮ್ಮ ಸಮಾಜದ ವಿಧವಾ ಮಾತೆಯರಿಗೆ, 75 ವರ್ಷ ಕಳೆದ ವಿಧವಾ ಮಾತೆಯರಿಗೆ ಪ್ರತಿ ತಿಂಗಳು 1500 ರೂಪಾಯಿಗಳನ್ನು ಅವರ ಆಜೀವ ಪರ್ಯಂತ ನೀಡ್ತಕ್ಕಂಥ ಒಂದು ವಿಶೇಷವಾದ ಸೇವಾ ಯೋಜನೆ ಸರ್ಕಾರದಿಂದ ಏನು ನೀಡ್ತಾ ಇದೆ, ಅದೇ ರೀತಿಯಿಂದ ನಮ್ಮ ಸಮಾಜದಿಂದನೂ ಪ್ರತಿ ತಿಂಗಳು 1500 ರೂಪಾಯಿಗಳ ಮಾಸಾಶನವನ್ನ ವಿಧವೆಯರಿಗೆ ನೀಡ್ತಾ ಬಂದಿದ್ದೇವೆ. ಅದರಲ್ಲಿ ಇವತ್ತು ಇಬ್ಬರು ವಿಧವೆಯರನ್ನ ನಾವು ಗುರುತಿಸಿದ್ದೇವೆ. ಅವರಿಗೆ ಇವತ್ತು Chikkaballapura ಜಿಲ್ಲಾ ಆರ್ಯವೈಶ್ಯ ಮಹಾಸಭಾದ ವತಿಯಿಂದ ನಮ್ಮ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರಾದ ಶ್ರೀಯುತ ನಂಜುಂಡರಾಮ ಶೆಟ್ಟಿರವರು ಅವರಿಗೆ ಪ್ರಥಮ ಚೆಕ್ ಅನ್ನು ನೀಡಿ ಅವರಿಗೆ ಆಶೀರ್ವಾದ ಮಾಡಬೇಕು, ಅವರ ಕಷ್ಟದಲ್ಲಿ ನಾವು ಸಹಕಾರ ನೀಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಸರಸ್ವತಮ್ಮ ಅವರು ವೇದಿಕೆ.